Very good evening. ನಾವೇನು ಮಾಡ್ತಾ ಇದ್ದೀಪ್ಪ ಅಂದರೆ, 2025ನೇ ಸಾಲಿನ ಮಾದರಿ ಪ್ರಶ್ನೆ ಪತ್ರಿಕೆ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡ್ತಾ ಇದ್ವಿ. ಒಂದು ಅಂಕದ ಮಲ್ಟಿಪಲ್ ಚಾಯ್ಸು ಮತ್ತು ಎರಡು ಅಂಕದ ಪ್ರಶ್ನೆಗಳನ್ನು ಆಲ್ರೆಡಿ ಅಭ್ಯಾಸ ಮಾಡಿದ್ವಿ. ಈಗೇನಪ್ಪ ಅಂದರೆ ಮೂರಂಕದ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡಬೇಕು. ಹಾಗಾದರೆ ಕ್ವಶನ್ ಮೇನ್ ನಂಬರ್ 4, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಮೂರಂಕದ ಒಂಬತ್ತು ಪ್ರಶ್ನೆಗಳು, ಒಟ್ಟು 27 ಅಂಕಕ್ಕೆ ಕೇಳಿರ್ತಾರೆ. ಹಾಗಾದ್ರೆ ನೋಡ್ರಿ, 25th question, p of x is equal to x square minus 5x plus k. ಈ ಬಹುಪದೋಕ್ತಿಯ ಒಂದು ಶೂನ್ಯತೆಯು ಅದರ ಮತ್ತೊಂದು ಶೂನ್ಯತೆಗಿಂತ ಒಂದು ಹೆಚ್ಚಾಗಿದೆ. ಹಾಗಾದರೆ ಕೆಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಾಗಾದರೆ ಕೊಟ್ಟಂತಹ ಸಮೀಕರಣದ ಆಧಾರದ ಮೇಲೆ ಏನಪ್ಪ ಅಂದ್ರೆ a is equal to 1 ಆಗ್ತದೆ, ಆಮೇಲೆ b is equal to -5 ಆಗ್ತದೆ, ಹಂಗಾದ್ರೆ c is equal to k ಆಗ್ತದೆ. ಹಾಗಾದರೆ ಸೂತ್ರ beta is equal to alpha plus 1, alpha plus beta is equal to minus b by a. ಹಂಗಾರೆ ಮೈನಸ್ ಬಿ ಬೈ ಏನಿದೆಯಲ್ಲ, ಬಿದ ವ್ಯಾಲ್ಯೂ ಏನಿದೆಪ್ಪ ಅಂದ್ರೆ -5 ಇದೆ, ಹೌದಾ? ಹಾಗಾದರೆ minus five into, sorry, minus into minus five divide by one ಏನಪ್ಪ ಅಂದ್ರೆ ಮೈನಸ್ ಮೈನಸ್ ಕ್ಯಾನ್ಸಲ್ ಆಗಿ ಫೈವ್ ಅಂತ ಉತ್ತರ ಬರ್ತದೆ. Alpha plus alpha plus one is equal to five. ಹಂಗಾರೆ two alpha plus one is equal to five, two alpha is equal to five minus one. ಇದನ್ನು ಈ ಕಡೆ ತಂದಾಗ ಪ್ಲಸ್ ಒನ್ ಇದ್ದಿದ್ದು ಮೈನಸ್ ಒನ್ ಆಗ್ತದೆ. ಹಂಗಾರೆ ಫೈವ್ ಮೈನಸ್ ಒನ್ ಆಯಿತು, two alpha is equal to four ಆಯಿತು. ಹಾಗಾದರೆ ಏನಪ್ಪ ಅಂದರೆ alpha is equal to two alpha ಇದ್ದಿದ್ದನ್ನು alpha is equal to 4 by 2 ಅಂತ ಬರ್ಕೊಳ್ತೀವಿ. ಹಂಗಾರೆ ಏನು ಕ್ಯಾನ್ಸಲ್ ಮಾಡ್ತೀವಿ, ಕಡ್ತಾ ಹೊಡ್ತೀವಿ. ಎರಡು ಒಂದಲೇ ಎರಡು ಎರಡಲೇ, ಉತ್ತರ ಎಷ್ಟು ಬರ್ತದಪ್ಪ ಅಂದರೆ ಎರಡು ಬರ್ತದೆ. ಆದ್ದರಿಂದ beta is equal to alpha plus one is equal to two plus one is equal to three. Two plus one is equal to three. ಯಾಕಂದರೆ ಅಲ್ಫಾ ಬೆಲೆ ನಮ್ಗೆ ಆಲ್ರೆಡಿ ಸಿಕ್ಕಿದೆ. ಎಷ್ಟಿದೆ? ಎರಡಿದೆ, ಹೌದಾ? ಹಾಗಾದರೆ ಅದರ ಬೇಸ್ ಮೇಲೆ ಬೀಟಾ ಎಷ್ಟು ಬಂತಪ್ಪ ಅಂದರೆ ಮೂರು ಬಂತು. ಹಾಗಾದ್ರೆ alpha into beta is equal to c by a. Alpha into beta two into three is equal to k by one ಆಗ್ತದೆ. ಹಾಗಾದ್ರೆ k is equal to six, k is equal to six. ಎಲ್ಲದರ ಬೆಲೆಯನ್ನು ಕಂಡುಹಿಡಿದ್ವಿ. ಇನ್ನು ಕ್ವಶನ್ ನಂಬರ್ 26, ಎರಡು ಸಂಖ್ಯೆಗಳ ಮೊತ್ತ 27 ಮತ್ತು ಅವುಗಳ ಗುಣಲಬ್ಧ 182 ಆದರೆ ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಆ ಸಂಖ್ಯೆಗಳು ಎಕ್ಸ್ ಮತ್ತು ವಾಯ್ ಆಗಿರಲಿ, ಹೌದಾ? ಆದ್ದರಿಂದ x plus y is equal to 27 ಏನಪ್ಪ ಅಂದರೆ Implies y is equal to 27 minus x, 27 minus x. ಹಾಗಾದರೆ x into y, x into y 182. ಹಾಗಾದರೆ x into 27 minus x is equal to 182. X into 27 ಮಾಡಿದಾಗ 27 ಎಕ್ಸ್ ಆಗ್ತದೆ. ಎಕ್ಸ್ ಇಂಟು ಎಕ್ಸ್ ಮಾಡಿದಾಗ ಎಕ್ಸ್ ಸ್ಕ್ವೇರ್ ಆಗ್ತದೆ. ಹಂಗಾರೆ 27 x minus x square is equal to 182. ಇನ್ನು x square minus 27 x plus 182 is equal to 0 ಅಂತ ಸಮೀಕರಣ ಬರ್ಕೊಳ್ತೀವಿ. ಹಾಗಾದ್ರೆ 27 ಎಕ್ಸನ್ನು ನಾವು ಸ್ಪ್ಲಿಟ್ ಮಾಡ್ಕೊಳ್ತೀವಿ. ಏನಪ್ಪ ಅಂದರೆ minus 14 x minus 13 x ಅಂತ ಇದನ್ನು ಸ್ಪ್ಲಿಟ್ ಮಾಡ್ಕೊಂಡ್ವಿ, minus 14 x minus 13 x ಅಂತ. ಹಾಗಾದ್ರೆ as it is x square minus 14 x minus 13 x plus 182 is equal to 0. ಹಂಗಾರೆ ಎಕ್ಸ್ ಕಾಮನ್ ತೆಗಿತೀವಿ. X into x minus 14 minus 13 x minus 14 is equal to 0. ಹಾಗಾದ್ರೆ x minus 14, x minus 14 common ಇದೆ, ಅದನ್ನ ಒಂದು ಕಡೆ ಬರ್ಕೊಂಡ್ವಿ. ಎಕ್ಸ್ ಮೈನಸ್ 13 ಇದನ್ನು ಒಂದು ಕಡೆ ಬರ್ಕೊಂಡ್ವಿ, ಝೀರೋ. ಹಾಗಾದರೆ ಎಕ್ಸ್ is ಏನು x minus 14 is equal to 0, x minus 13 is equal to 0. ಆದ್ದರಿಂದ x is equal to 14, x is equal to 13. ಆ ಸಂಖ್ಯೆಗಳು ಯಾವಪ್ಪ ಅಂದರೆ 13 ಮತ್ತು 14. ಈ ಪ್ರಶ್ನೆಗೆ ಅಥವಾ ಪ್ರಶ್ನೆ ಅಂತ ಇನ್ನೊಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಒಂದು ಲಂಬಕೋನ ತ್ರಿಭುಜದ ಎತ್ತರವು ಅದರ ಪಾದಕ್ಕಿಂತ 7 ಸೆಂಟಿಮೀಟರ್ ಕಡಿಮೆ ಇದೆ. ಅದರ ವಿಕರ್ಣದ ಉದ್ದವು 13 ಸೆಂಟಿಮೀಟರ್ ಆದರೆ ಉಳಿದೆರಡು ಬಾಹುಗಳ ಉದ್ದಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಾಗಾದರೆ ಒಂದು ಲಂಬಕೋನ ತ್ರಿಭುಜದ ಪಾದಕ್ಕಿಂತ 7 ಸೆಂಟಿಮೀಟರ್ ಏನಪ್ಪ ಅಂದರೆ ಕಡಿಮೆ ಇದೆ. ಪಾದವನ್ನು ನಾವು ಎಕ್ಸ್ ಅಂತ ತಗೋಬೇಕು. ಪಾದಕ್ಕಿಂತ 7 ಸೆಂಟಿಮೀಟರ್ ಕಡಿಮೆ ಇದೆ ಅಂದರೆ ಎಕ್ಸ್ ಮೈನಸ್ 7 ಅಂತ ತಗೋತೀವಿ. ವಿಕರ್ಣ ಅಂತ ಕೊಟ್ಟಿದ್ದಾರೆ, 13 ಸೆಂಟಿಮೀಟರ್ ಇದೆ. ಹಾಗಾದ್ರೆ ಉಳಿದೆರಡು ಬಾಹುಗಳ ಉದ್ದವನ್ನು ಕಂಡುಹಿಡಿರಿ ಅಂತ ಹೇಳಿದ್ದಾರೆ. ಹಾಗಾದರೆ ಪೈಥಾಗೋರಸನ ಪ್ರಮೇಯದ ಪ್ರಕಾರ x square x minus 7 whole square is equal to 13 square. ಹಾಗಾದರೆ x square plus x square minus 14 x minus 14 x plus 49 plus 49 is equal to 169. 13 square ಏನಾಗ್ತದೆ? 169 ಆಗ್ತದೆ, ಹೌದಾ? ಆಮೇಲೆ x minus 7 whole square ನಾವು ಏನಪ್ಪ ಅಂದ್ರೆ ಬಿಡಿಸ್ಬಾರ್ದಾಗ x square minus 14 x plus 49 ಆಗ್ತದೆ. ಯಾಕಂದರೆ ಏಳು ಏಳು 49. ಇನ್ನು x square x square two x square ಆಗ್ತದೆ. X square x square two x square ಆಗ್ತದೆ. Minus 47 x as it is ಬರ್ಕೊಂಡ್ವಿ, 49 as it is ಬರ್ಕೊಂಡ್ವಿ. ಆಮೇಲೆ ಏನಪ್ಪ ಅಂದ್ರೆ ರೈಟ್ ಹ್ಯಾಂಡ್ ಸೈಡ್ ಇದ್ದನ್ನ ಒಳಗಡೆ ತೊಗೊಂಡಾಗ ಇದು ಪ್ಲಸ್ ಇದ್ದಿದ್ದು ಮೈನಸ್ ಆಗ್ತದೆ. Minus 169 is equal to 0. ಹಾಗಾದರೆ two x square minus 14 x minus ಏನಪ್ಪ ಅಂದ್ರೆ 169ರಲ್ಲಿ 49 ಹೋದರೆ ಪ್ಲಸ್ 49 ಹೋದರೆ minus 120 is equal to 0. ಹಾಗಾದ್ರೆ ಟೂ ಕಾಮನ್ ತೆಗೆದು x square minus seven x minus 60 is equal to 0. ಹಾಗಾದರೆ x square minus seven x minus 60 is equal to ಝೀರೋನ ನಾವು ಮತ್ತೇನಪ್ಪ ಅಂದರೆ ಸೆವೆನ್ ಎಕ್ಸನ್ನು minus 12 x plus five x minus 60 ಅಂತ ಬರ್ಕೊಳ್ತೀವಿ. ನೋಡ್ರಿ, ಇದನ್ನೇನು ಸೆವೆನ್ ಎಕ್ಸ್ ಇತ್ತಲ್ಲ, ಅದನ್ನು minus 12 x plus five x. ಹಂಗಾರೆ ಸೆವೆನ್ ಎಕ್ಸ್ ಉಳಿತದ, ಮೈನಸ್ ಮೈನಸ್ 60 ಅಂತ ಬರ್ಕೊಳ್ತೀವಿ. ಹಂಗಾರೆ ಎಕ್ಸನ್ನು ಕಾಮನ್ ತೆಗೆದಾಗ x minus 12 plus five into x minus 12 is equal to 0 ಅಂತ ಬರ್ತದೆ. ಕಾಮನ್ ಏನಪ್ಪ ಅಂದರೆ ಇಲ್ಲಿ x minus 12, x minus 12, ಅದು ಕಡೆ ಒಂದು ಕಡೆ ಏನು ಮಾಡ್ತೀವಿ ಅಂದರೆ ಎಕ್ಸ್ ಮೈನಸ್ 12 ಬರ್ಕೊಡ್ತೀವಿ. ಆಮೇಲೆ x plus five, x plus five ಇನ್ನೊಂದು ಕಡೆ ಬರ್ಕೊಂಡು is equal to 0. ಹಂಗಾರೆ x minus 12 is equal to 0, x plus five is equal to 0. ಹಂಗಾರೆ x is equal to 12, x is equal to minus five. ಆದ್ದರಿಂದ ಪಾದ 12 ಸೆಂಟಿಮೀಟ್ರ್, ಎತ್ತರ 12 ಮೈನಸ್ 7, 12 ಮೈನಸ್ 7, ಹೌದಾ? 5 ಸೆಂಟಿಮೀಟ್ರ್ ಬರ್ತದೆ ಎತ್ತರ. ಎತ್ತರ ಎಷ್ಟು? 5 ಸೆಂಟಿಮೀಟರ್. ಹಾಗಾದರೆ ಪ್ರಶ್ನೆ 27, sine A plus cosec A whole square plus cos A plus sec A whole square is equal to seven plus tan square A plus cot square A ಎಂದು. Sine A plus cosec A whole square plus cos A plus sec whole square ಏನಪ್ಪ ಅಂದರೆ ಇದು sine square A plus cosec square A plus two sine A into cos A plus cos square A plus sec square A plus two cos A into sec A ಆಗ್ತದೆ. ಯಾವುದು? ಮೇಲಿನ ಸಮೀಕರಣ sine A plus cosec A whole square plus cos A plus sec A whole square. ಹಾಗಾದರೆ ಇದನ್ನು ಇನ್ನು ಸಿಂಪ್ಲಿಫೈ ಮಾಡಿದಾಗ sine square A plus cos square A, sine square A cos square A plus cosec square A plus sec square A plus two sine A cosec A plus two cos A sec A. ಹಾಗಾದರೆ sine square A plus cos square A is equal to one ಅಂತ ನಮ್ಗೆ ಗುರ್ತಿದೆ. ಹಂಗಾರೆ ಒನ್ ತೊಗೊಂಡ್ವಿ. Cosec square A plus sec square A one ಅಂತ ಗುರ್ತಿದೆ, ಒನ್ ಅಂತ ತೊಗೊಂಡ್ವಿ. ಆಮೇಲೆ two sine A into cosec A, two sine A into cosec A cot square A plus one plus tan square A plus two sine A into one upon sine A plus two cos A upon cos A into one upon cos A ಅಂತ ಬರೀಬೋದು. ಹಾಗಾದರೆ one plus one plus Cot square A, cot square A 1 plus tan square A plus 2 plus 2 plus 2 plus 2. ಯಾಕಪ್ಪ ಅಂದರೆ ಇಲ್ಲಿ cos A cos A cancel ಆಯಿತು, sine A sine A cancel ಆಯಿತು, ಕ್ಯಾನ್ಸಲ್ ಆಯಿತು, ಟು ಟು ಅಷ್ಟೇ ಉಳಿದು. ಆಮೇಲೆ tan square A as it is ಬರ್ಕೊಂಡಿದ್ದೀವಿ. ಆಮೇಲೆ ಉಳಿದನ್ನೆಲ್ಲ ಆ್ಯಸ್ it is ಬರ್ಕೊಂಡಿದ್ದೀವಿ. ಹಾಗಾದ್ರೆ ಇವುಗಳ ಆಧಾರದ ಮೇಲೆ ಒನ್ ಪ್ಲಸ್ ಒನ್ ಪ್ಲಸ್ ಇಲ್ಲೊಂದು ಒನ್ ಇದೆ. ಹಾಗಾದ್ರೆ ಇವು total 3, 3 plus 4 7, 7 tan square A plus cot square A as it is ಬರ್ತದೆ. ಇನ್ನು question number 28, P of X Y ಬಿಂದುವು ಎ ಆಫ್ 7 7 1 ಮತ್ತು ಬಿ ಆಫ್ 3 5 ಬಿಂದುಗಳಿಂದ ಸಮಾನ ದೂರದಲ್ಲಿದ್ದರೆ ಎಕ್ಸ್ ಮತ್ತು ವೈಗಳ ನಡುವೆ ಒಂದು ಸಂಬಂಧವನ್ನು ಕಂಡುಹಿಡಿಯಿರಿ ಹಾಗೂ ಎ ಪಿ ಮತ್ತು ಬಿ ಬಿಂದುಗಳು ಸರಳ ರೇಖಾಗತವಾಗಿದ್ದರೆ ಪಿ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಹಂಗಾರೆ AP is equal to BP, AP square is equal to BP square. ಹಾಗಾದರೆ x minus 7, x minus 7 whole square plus y minus 1 whole square is equal to x minus 3 whole square plus y minus 5 whole square. ಬೆಲೆಗಳನ್ನು ಆದೇಶಿಸಿದಾಗ x square minus 14 x, x square minus 14 square ಮಾಡ್ತಾ ಹೋಗ್ತೀವಿ. ಹಂಗಾರೆ x square minus 14 x plus 49 ಯಾವುದ್ರದ್ದು ಇದು? ಇದ್ರ ಬೆಲೆ, ವೆರಿ ಸಾರಿ, ಇದ್ರ ಬೆಲೆ ಯಾವುದು ಇಲ್ಲಿವರೆಗೂ. ಆಮೇಲೆ y minus 1 whole square ಏನಿತ್ತದು y square minus 2 y plus 1 is equal to x minus 3 whole square ಏನಿತ್ತದು x square minus 6 x plus 9. ಆಮೇಲೆ y minus 5 whole square ಏನಿತ್ತು ಅದು y square minus 10 y plus 25. ಹಾಗಾದ್ರೆ ಇನ್ನಷ್ಟು ಸಿಂಪ್ಲಿಫೈ ಮಾಡಿ ಬರೆದಾಗ x square x square cancel ಆಯಿತು, 14 ಎಕ್ಸ್ ಉಳೀತು. ಆಮೇಲೆ ಏನಪ್ಪ ಅಂದರೆ 14 ಎಕ್ಸು 6 ಎಕ್ಸ್ ಕ್ಯಾನ್ಸಲ್ ಆಗಿ, ಹೌದಾ, ಏನಪ್ಪ ಅಂದರೆ ಮೈನಸ್ 6 ಎಕ್ಸ್ ಉಳೀತು. ಆಮೇಲೆ ಟು ವೈ, ಟು ವೈ ಏನಿದೆ ಅದನ್ನು ಆ್ಯಸ್ it is ತೊಗೊಂಡಿದ್ದೀವಿ. ಆಮೇಲೆ 49 ಪ್ಲಸ್ 1 50 ಆಯಿತು, 49 ಪ್ಲಸ್ 1 50 ಆಯಿತು. ಆಮೇಲೆ ಇಲ್ಲೇನು ಉಳಿದಿತ್ತಪ್ಪ ಅಂದರೆ ಮೈನಸ್ 6 ಎಕ್ಸ್ ಉಳಿದಿತ್ತು, 10 ವೈ ಉಳಿದಿದ್ದನ್ನು 10 ವೈ ಆ್ಯಸ್ it is ತೊಗೊಂಡ್ವಿ. 9 plus 24 34 as it is ತೊಗೊಂಡ್ವಿ. ಹಂಗಾರೆ minus 14 x minus 2 y plus 6 x plus 10 y plus 10 y is equal to 34 minus 50. ಈ 50ಯನ್ನು ಆ ಕಡೆ ಒಯ್ದ್ವಿ. ಹಂಗಾರೆ 34 ಮೈನಸ್ 50 ಆಯಿತು. ಹಂಗಾರೆ 14 ಎಕ್ಸಲ್ಲಿ 6 ಎಕ್ಸನ್ನು ಕಳೆದಾಗ ಮೈನಸ್ 8 ಎಕ್ಸ್ ಉಳಿತು. ಆಮೇಲೆ 10 ವೈಯಲ್ಲಿ ಮೈನಸ್ 2 ವೈಯನ್ನು ಕಳೆದಾಗ ಪ್ಲಸ್ 8 ವೈ ಉಳಿತು. ಆಮೇಲೆ 34ರಲ್ಲಿ ಮೈನಸ್ 50ಯನ್ನು ಕಳೆದಾಗ ಮೈನಸ್ 16 ಉಳಿತು. ಹಾಗಾದ್ರೆ ಮೈನಸ್ 8 ಕಾಮನ್ ತೆಗೆದುಕೊಳ್ತೀವಿ. X minus y is equal to minus 16. ಹಾಗಾದರೆ x minus y is equal to minus 16 divided by minus 8, ಹೌದಾ? ಹಾಗಾದರೆ ಮೈನಸ್ ಮೈನಸ್ ಏನಾಗ್ತದೆ ಅಂದ್ರೆ ಕ್ಯಾನ್ಸಲ್ ಆಗ್ತದೆ, ಪ್ಲಸ್ ಆಗಿಬಿಡ್ತದೆ. ಆದ್ದರಿಂದ x minus y is equal to 2, x minus y is equal to 2. ಇನ್ನು P of x y is equal to x one plus x two divide by two, y one plus y two divide by two. ಹಂಗಾರೆ ಎಕ್ಸ್ ಒನ್ ಬೆಲೆ ಸೆವೆನ್ನ, ಎಕ್ಸ್ ಟೂನ ಬೆಲೆ 3, 7 plus 3 divide by two, y ಒನ್ನ ಬೆಲೆ 1, ವೈ ಟೂನ ಬೆಲೆ 5, 1 plus 5 divide by two. ಹಾಗಾದರೆ 10 ಬೈ 2 ಮತ್ತು 6 ಬೈ 2 ಉತ್ತರ ಬಂತು. ಹಂಗಾರೆ ಕಡ್ತಾ ಹೊಡೆದಾಗ ಏನಪ್ಪ ಅಂದರೆ ಎರಡು ಒಂದಲೇ ಎರಡು ಐದಲೇ, ಎರಡು ಒಂದಲೇ ಎರಡು ಮೂರಲೆ, ಐದು ಮೂರು. ಪಿ ಆಫ್ ಎಕ್ಸ್ ವೈ ಏನಪ್ಪ ಅಂದರೆ 5 ಮತ್ತು 3. ಈ ಪ್ರಶ್ನೆಗೆ ಅಥವಾ ಪ್ರಶ್ನೆಯನ್ನು ಕೇಳಿದ್ದಾರೆ. A of 4 5, B of 7 y, C of 4 3 ಮತ್ತು ಡಿ ಆಫ್ ಎಕ್ಸ್ 2. ಈ ಬಿಂದುಗಳು ಎ ಬಿ ಸಿ ಡಿ ಸಮಾಂತರ ಚತುರ್ಭುಜದ ಶೃಂಗಗಳಾದ ಎಕ್ಸ್ ಮತ್ತು ವೈ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಾಗಾದ್ರೆ ನೋಡ್ರಿ, A 4 5, B 7 y, C 4 3, D x 2. ಈ ಬೆಲೆಗಳನ್ನು ಸಮಾಂತರ ಚತುರ್ಭುಜದಲ್ಲಿ ನಾವು ತೋರಿಸಿದ್ದೀವಿ. ಎ ಬಿ ಏನಪ್ಪ ಅಂದರೆ ಕರ್ಣ, ಎ ಬಿ ಕರ್ಣದ ಮಧ್ಯಬಿಂದು, ಎ ಬಿ ಏನು ಕರ್ಣದ ಮಧ್ಯಬಿಂದು is equal to A C ಕರ್ಣದ ಮಧ್ಯಬಿಂದು, ಎ ಬಿ ಕರ್ಣದ ಮಧ್ಯಬಿಂದು ಮತ್ತು ಎ ಸಿ ಕರ್ಣದ ಮಧ್ಯಬಿಂದು. ಹಾಗಾದರೆ x plus 7 divide by 2, 2 plus y divide by 2 is equal to 4 plus 4 divide by 2, 3 plus 5 divide by 2, ಈ ರೀತಿ ಬರ್ಕೊಳ್ತೀವಿ ಅದನ್ನು. ಹಾಗಾದರೆ x plus 7 divide by 2 ಮತ್ತು 2 plus y divide by 2 is equal to 8 by 2 ಮತ್ತು 8 ಬೈ 2 ಅಂತ ಬರ್ತದೆ. ಹಾಗಾದರೆ ಏನಪ್ಪ ಅಂದರೆ x plus 7 is equal to 8 implies x is equal to 8 minus 7 is equal to 1. ಹಂಗಾರೆ ಎಕ್ಸ್ನ ಬೆಲೆ ಏನಾಯ್ತಪ್ಪ ಅಂದರೆ 1 ಆಯ್ತು ಇಲ್ಲಿ. ಇನ್ನು 2 plus y implies 8 is equal to, sorry, 2 plus 8 is equal to 8 implies ಏನಪ್ಪ ಅಂದರೆ y is equal to 8 minus 2. LHS is equal to RHS. ಇನ್ನು LHS ಇರುವಂಥದ್ದನ್ನು RHS side ಒಯ್ದರೆ ಮೈನಸ್ ಆಗ್ತದೆ. ಹಂಗಾರೆ 8 ಮೈನಸ್ 2 ಆಯಿತು, 6 ಬಂತು ಎಕ್ಸ್ನ ಬೆಲೆ. ಸಾರಿ, ಹಾಗಾದರೆ ಎಕ್ಸ್ನ ಬೆಲೆ 1, ವೈನ ಬೆಲೆ 6, ಉಲ್ಟಾ ಬರೆದಿದ್ದಾರೆ. ಇನ್ನು ಕ್ವಶನ್ ನಂಬರ್ 29, ಈ ಕೆಳಗಿನ ಆವೃತ್ತಿ ವಿತರಣಾ ಪಟ್ಟಿಗೆ ಸರಾಸರಿಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ವರ್ಗಾಂತರಗಳನ್ನು 10ರಿಂದ 20, 20ರಿಂದ 30, 30ರಿಂದ 40, 40ರಿಂದ 50, 50ರಿಂದ 60 ಅಂತ ಕೊಟ್ಟಿದ್ದಾರೆ. ಆವೃತ್ತಿಗಳನ್ನು 2, 3, 5, 7, 3 ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಮತ್ತೊಮ್ಮೆ ಆ ವರ್ಗಾಂತರ ಮತ್ತು ಆವೃತ್ತಿಯನ್ನು ಬರ್ಕೊಳ್ತೀವಿ. ಮಧ್ಯಬಿಂದುವನ್ನು ಕಂಡುಹಿಡ್ಕೊಳ್ತೀವಿ. 10 ಮತ್ತು 20ರ ನಡುವಿನ ಮಧ್ಯಬಿಂದು 15, 20 30ರದ್ದು 25, 30 40ರ ಮಧ್ಯಬಿಂದು 35, 40 ರಿಂದ 50ರದ್ದು 45, 50ರಿಂದ 60ರದ್ದು 55. ಹೌದಾ? ಹಾಗಾದರೆ ಇನ್ನು ಎಕ್ಸ್ ಐಗಳನ್ನು ಕಂಡುಹಿಡಿದ್ವಿ. ಇನ್ನು ಎಫ್ ಐ ಎಕ್ಸ್ ಐಗಳನ್ನು ಕಂಡುಹಿಡಿಯಬೇಕು. ಎರಡು 15ಲೆ 30, ಮೂರು 25ಲೆ 75, ಐದು 35ಲೆ 175, ಏಳು 45 315, ಮೂರು 55ಲೆ 165. ಹಂಗಾರೆ ಆವೃತ್ತಿಗಳ ಮೊತ್ತ sigma F I is equal to 20 ಬಂತು. ಸಿಗ್ಮಾ ಎಫ್ ಐ ಎಕ್ಸ್ ಐ ಎಷ್ಟು ಬಂತಪ್ಪ ಅಂದರೆ 760 ಬಂತು. ಹಂಗಾರೆ ಸರಾಸರಿ X bar is equal to sigma F I X I divide by sigma F I, 760 divide by 20, 38. ಮಧ್ಯಬಿಂದು ಎಷ್ಟು? 38. ಅಥವಾ ಇದೇ ಪ್ರಶ್ನೆಗೆ ಅಥವಾ ಪ್ರಶ್ನೆಯನ್ನು, ಮೂರಂಕದ ಮತ್ತೊಂದು ಅಥವಾ ಪ್ರಶ್ನೆಯನ್ನು ಕೇಳಿದ್ದಾರೆ. ಕೆಳಗಿನ ಆವೃತ್ತಿ ವಿತರಣಾ ಪಟ್ಟಿಗೆ ಮಧ್ಯಾಂಕವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಂಗಾರೆ ವರ್ಗಾಂತರ 15ರಿಂದ 20, 20ರಿಂದ 25, 25ರಿಂದ 30, 30ರಿಂದ 35, 35ರಿಂದ 40. ಆಮೇಲೆ ಆವೃತ್ತಿಗಳನ್ನು 2, 3, 6, 4, 5 ಅಂತ ಕೊಟ್ಟಿದ್ದಾರೆ. ಹಂಗಾರೆ ಮತ್ತೊಮ್ಮೆ ಅವುಗಳನ್ನು ವರ್ಗಾಂತರ ಮತ್ತು ಆವೃತ್ತಿಯಲ್ಲಿ ಬರ್ಕೋತೀವಿ. ಹಂಗಾರೆ ಸಂಚಿತ ಆವೃತ್ತಿ, ಸಂಚಿತ ಆವೃತ್ತಿ, ಹೌದಾ? ಏನಪ್ಪ ಅಂದರೆ ಮೊದಲೇದು ಎರಡು ಬರ್ತದೆ. ಎರಡು ಪ್ಲಸ್ ಮೂರು ಐದು ಬರ್ತದೆ. ಮೂರು ಪ್ಲಸ್, ಸಾರಿ, ಐದು ಪ್ಲಸ್ ಆರು 11 ಬರ್ತದೆ. ಆಮೇಲೆ ಏನಪ್ಪ ಅಂದರೆ ಐದು ಪ್ಲಸ್ ಆರು 11 ಬರ್ತದೆ. ಆಮೇಲೆ 11 ಪ್ಲಸ್ ನಾಲ್ಕು 15 ಬರ್ತದೆ. 15 ಪ್ಲಸ್ ಐದು 20 ಬರ್ತದೆ. ಹೌದಾ? ಅವುಗಳನ್ನು ಕೂಡ್ತದೆ ಆವೃತ್ತಿ ಮತ್ತು ಮುಂದಿನ ಸಂಚಿತ ಆವೃತ್ತಿಯನ್ನು ಹಿಂದಿನ ಸಂಚಿತ ಆವೃತ್ತಿಯನ್ನು ಕೂಡ್ತಾ ಹೋಗ್ತೀವಿ. ಹಾಗಾದ್ರೆ ನಮ್ಗೆ ಆವೃತ್ತಿಯ ಮೊತ್ತ ಗೊತ್ತಿದೆ. N is equal to 20, N is equal to 20. ಆದ್ದರಿಂದ N by two, 20 by two is equal to 10. ಆದ್ದರಿಂದ ಮಧ್ಯಾಂಕವಿರುವ ವರ್ಗಾಂತರ ಯಾವುದಪ್ಪ ಅಂದರೆ 25ರಿಂದ 30. ಹಂಗಾರೆ L is equal to 25, C F is equal to 5, C F is equal to 5, F is equal to 6, F is equal to 6, H is equal to 5. ಹೌದಾ? ಏನಪ್ಪ ಅಂದರೆ ಮಧ್ಯಾಂಕವಿರುವ ವರ್ಗಾಂತರ ಯಾವ್ದು ಇರ್ತದಲ್ಲ, ನೋಡ್ರಿ, ಇದು ಮಧ್ಯಾಂಕವಿರುವ ವರ್ಗಾಂತರ ಏನೈತಲ್ಲ, ಇದರ ಸ್ಟಾರ್ಟಿಂಗ್ ಪಾಯಿಂಟ್ ಏನಪ್ಪ ಅಂದರೆ ಎಲ್ ಆಗಿರ್ತದೆ. ಆಮೇಲೆ ಅವುಗಳ ನಡುವಿನ ವ್ಯತ್ಯಾಸ ಸಿ ಎಫ್ ಆಗಿರ್ತದೆ. ಆಮೇಲೆ ಆವೃತ್ತಿ, ಅದರ ಆವೃತ್ತಿ ಏನಾಗಿರ್ತದೆ ಅಂದರೆ ಎಫ್ ಆಗಿರ್ತದೆ. ಆಮೇಲೆ ಅದರ ಹಿಂದಿನ ಸಂಚಿತ ಆವೃತ್ತಿ ಏನಾಗಿರ್ತದಪ್ಪ ಅಂದರೆ, ಮಧ್ಯಾಂಕ ಏನಿರ್ತದಲ್ಲ ಅದರ ಹಿಂದಿನ ಸಂಚಿತ ಆವೃತ್ತಿ ಏನಾಗಿರ್ತದೆ ಅಂದ್ರೆ ಎತ್ತರ ಆಗಿರ್ತದೆ. ಹಂಗಾರೆ ಮಧ್ಯಾಂಕದ ಸೂತ್ರ L plus N by 2 minus C F divide by F into H. ಹಾಗಾದರೆ 25 plus 10 minus 5 divide by 6 into 5. ಹಂಗಾದ್ರೆ ಸಿಂಪ್ಲಿಫೈ ಮಾಡಿದಾಗ 25 plus 10 minus 5 ಮಾಡಿದಾಗ 5 ಬರ್ತದೆ. 5 divide by 6 into 5. ಹಂಗಾರೆ 25 ಪ್ಲಸ್ ಐದು ಐದಲೆ 25 ಡಿವೈಡ್ ಬೈ 6 ಬಂತು. ಹಂಗಾರೆ 25 ಪ್ಲಸ್ 25 ಡಿವೈಡ್ ಬೈ 6 4.16. ಹಂಗಾರೆ 29.16. ಇನ್ನು ಪ್ರಶ್ನೆ 30, ಒಬ್ಬ ಹುಡುಗ ಮತ್ತು ಒಬ್ಬಳು ಹುಡುಗಿಯು ಸೆಪ್ಟೆಂಬರ್ ತಿಂಗಳಿನಲ್ಲಿ ಹುಟ್ಟಿದ್ದಾರೆ. ಅವರ ಹುಟ್ಟಿದ ದಿನಾಂಕವು ಒಂದು ಬೇರೆ ಬೇರೆ ದಿನದಲ್ಲಿ ಬರುವ, ಎರಡು ಒಂದೇ ದಿನದಂದು ಬರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಂಗಾರೆ N S is equal to 30. ಆಮೇಲೆ ಪಿ ಬೇರೆ ಬೇರೆ ದಿನಗಳಲ್ಲಿ ಬರುವ, ಹೌದಾ, 29 ಔಟ್ ಆಫ್ 30. ಆಮೇಲೆ ಒಂದೇ ದಿನದಲ್ಲಿ ಬರುವ 1 ಔಟ್ ಆಫ್ 30, ಹೌದಾ? ಹಂಗಾರೆ 29/30 ಮತ್ತು 1/30 ಅಂತ ಬರ್ತದೆ. ಇನ್ನು ಪ್ರಶ್ನೆ 31, ಒಂದು ಅಸಮಬಾಹು ತ್ರಿಭುಜ ಎ ಬಿ ಸಿಯಲ್ಲಿ ಬಿ ಸಿಗೆ ಸಮಾಂತರವಾಗಿ ಒಂದು ಸರಳ ರೇಖೆಯನ್ನು ಎಳೆಯಿರಿ. ಈ ಸರಳ ರೇಖೆಯು ಎ ಬಿಯನ್ನು ಡಿ ಬಿಂದುವಿನಲ್ಲಿ ಮತ್ತು ಎ ಸಿಯನ್ನು ಇ ಬಿಂದುವಿನಲ್ಲಿ ಛೇದಿಸಲಿ. ಡಿ ಇ ಸಮಾಂತರ ಬಿ ಸಿ, ಏನು ಡಿ ಇ ಅನುಪಾತ B C is equal to 2:5, A D is equal to 2 centimetre, A is equal to 3 centimetre ಮತ್ತು ಡಿ is equal to 4 centimetre ಆದಾಗ ತ್ರಿಭುಜ ಎ ಬಿ ಸಿಯ ಸುತ್ತಳತೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಂಗಾರೆ ನೋಡ್ರಿ, ಎ ಡಿ 2 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ, ಎ ಇ 3 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ, ಡಿ ಇ 4 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ, ಪಾದ ಬಿ ಸಿ ಇದೆ. ಹಂಗಾರೆ ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಇ ಸಮಾಂತರ ಬಿ ಸಿ, ಡಿ ಇ ಸಮಾಂತರ ಬಿ ಸಿ. ಹಂಗಾರೆ AD divide by AB is equal to DE divide by BC is equal to AE divide by AC, 2/5. ಹಾಗಾದರೆ AD 2 by AB is equal to DE ಎಷ್ಟಿದೆ ಅಂದರೆ 4 ಇದೆ, 4 ಡಿವೈಡ್ ಬೈ ಬಿ ಸಿ. ಎ ಎಷ್ಟಿದೆ ಅಂದರೆ 3 ಡಿವೈಡ್ ಬೈ ಎ ಸಿ ಆಗ್ತದೆ. ಹಾಗಾದರೆ 2 ಡಿವೈಡ್ ಬೈ 5 ಆ್ಯಸ್ it is ತಗೋತೀವಿ. ಹಾಗಾದರೆ 2 divide by AB is equal to 2 by 5 implies AB is equal to 2 into 5 divide by 2 is equal to 10 by 2, 5 centimeter. AB ಎಷ್ಟು ಬಂತು? 5 ಸೆಂಟಿಮೀಟರ್. ಇನ್ನು 4 ಡಿವೈಡ್ ಬೈ ಬಿ ಸಿ ಏನಿತ್ತು ಅದು 4 divide by BC is equal to 2 by 5 implies BC is equal to 4 into 5 divided by 2. ಹಂಗಾರೆ 20 ಬೈ 2 ಬಂತದು, 10 ಸೆಂಟಿಮೀಟರ್.
ಇನ್ನು ಮೂರನೇ ಕೇಸ್ ಯಾವತ್ತಪ್ಪ ಅಂದರೆ 3 divide by AC is equal to 2 by 5 implies AC is equal to 3 into 5 divide by 2, 3 5 15 divide by 2, 7.5 centimeter, 7.5 centimeter. ಆದ್ದರಿಂದ ತ್ರಿಭುಜ ಎ ಬಿ ಸಿಯ ಸುತ್ತಳತೆ 5 ಪ್ಲಸ್ 10 ಪ್ಲಸ್ 7.5, 22.5 ಸೆಂಟಿಮೀಟರ್, 22.5 ಸೆಂಟಿಮೀಟರ್. ಪ್ರಶ್ನೆ 32, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮವಾಗಿರುತ್ತದೆ ಎಂದು ಸಾಧಿಸಿ. ಹೌದಾ? ದತ್ತ ಓ ವೃತ್ತ ಕೇಂದ್ರ, ಓ ವೃತ್ತ ಕೇಂದ್ರ, ಪಿ ಏನಪ್ಪ ಅಂದರೆ ಸ್ಪರ್ಶ ಬಿಂದು, ಆಮೇಲೆ ಪಿ ಕ್ಯೂ ಮತ್ತು ಪಿ ಆರ್ ಸ್ಪರ್ಶಕಗಳು. ಇವು ಪಿ ಕ್ಯೂ ಮತ್ತು ಏನಪ್ಪ ಅಂದರೆ ಪಿ ಆರ್ ಸ್ಪರ್ಶಕಗಳು. ಸಾಧನೀಯ PQ is equal to PR, PQ is equal to PR. ರಚನೆ ಏನಪ್ಪ ಅಂದರೆ ಒ ಕ್ಯೂ, ಒ ಆರ್ ಮತ್ತು ಒ ಪಿಗಳನ್ನು ಸೇರಿಸಬೇಕು. ಒ ಕ್ಯೂ, ಒ ಆರ್ ಮತ್ತು ಒ ಪಿಗಳನ್ನು ಸೇರಿಸಬೇಕು. ಅದನ್ನು ಡಾಟೆಡ್ ಲೈನಲ್ಲಿ ತೋರಿಸಿದ್ದೀವಿ. ಸಾಧನೆ: ತ್ರಿಭುಜ ಪಿ ಕ್ಯೂ ಒ ಮತ್ತು ತ್ರಿಭುಜ ಪಿ ಆರ್ ಒಗಳಲ್ಲಿ ಕೋನ PQO is equal to ಕೋನ PRO is equal to 90 degree. ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯವು ಸ್ಪರ್ಶಕಕ್ಕೆ, ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯವು ಸ್ಪರ್ಶಕಕ್ಕೆ ಲಂಬವಾಗಿರುತ್ತದೆ. ಇನ್ನು ವಿಕರ್ಣ OP is equal to ವಿಕರ್ಣ ಒ ಪಿ, ಸಾಮಾನ್ಯ ಬಾಹು. ಆಮೇಲೆ OQ is equal to OR, ಒಂದೇ ವೃತ್ತದ ತ್ರಿಜ್ಯಗಳು. ಆದ್ದರಿಂದ ತ್ರಿಭುಜ ಪಿ ಕ್ಯೂ ಒ ಸರ್ವಸಮ ಅಥವಾ ಸಮ, ಏನು ಸಮ ಲಂಬ ಏನು ಲಂಬ ಸಿದ್ಧಾಂತ. ಆಮೇಲೆ PQ is equal to PR, ಸರ್ವಸಮ ತ್ರಿಭುಜಗಳ ಅನುರೂಪ ಬಾಹುಗಳು. ಪ್ರಶ್ನೆ 33, ಚಿತ್ರದಲ್ಲಿ OAYB ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವು 462 ಸೆಂಟಿಮೀಟರ್ ಆಗಿದೆ. ಹಾಗಾದರೆ ಕೋನ AOB is equal to 120 degree ಆದರೆ AYB ಕಂಸದ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. AYB ಕಂಸದ ಉದ್ದವನ್ನು ಕಂಡುಹಿಡಿ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಇಸ್ ಏನಪ್ಪ ಅಂದರೆ theta divide by 360 into pi r square is equal to 462 ಅಂತ ಕೊಟ್ಟಿದ್ದಾರೆ. ಹಾಗಾದರೆ 120 degree divided by 120 degree, ಯಾಕಂದರೆ AOB ಎಷ್ಟಿದೆ? 120 ಡಿಗ್ರಿ ಇದೆ. 120 divide by 360 into 22 by 7 into r square is equal to 462. ಹಾಗಾದರೆ ಕಡ್ತಾ ಹೊಡೆದಾಗ 120 divide by 360, 1 by 3 ಬರ್ತದೆ. 1 by 3 into 22 by 7 into r square is equal to 462. ಹಾಗಾದರೆ ಏನಪ್ಪ ಅಂದರೆ 22 ಡಿವೈಡ್ ಬೈ ಏಳು ಮೂರಲೆ 21. ಹಂಗಾರೆ 22 divide by 21 into r square is equal to 462. R square is equal to 462 into 21. ಡಿನಾಮಿನೇಟ್ರಲ್ಲಿ numerator ಹೋಗ್ತದೆ, ಆಮೇಲೆ ನ್ಯೂಮರೇಟರ್ ಇರೋದು ಡಿನಾಮಿನೇಟರ್ ಬರ್ತದೆ, ಡಿವೈಡ್ ಬೈ 22 ಆಗ್ತದೆ. ಹಾಗಾದರೆ ಏನಪ್ಪ ಅಂದರೆ r square is equal to ಕಡ್ತಾ ಹೊಡೆದಾಗ 22 ಮತ್ತು 462ನ ಕಡ್ತಾ ಹೊಡೆದಾಗ 21 ಬರ್ತದೆ. ಹಂಗಾರೆ 21 into 21, r square is equal to 21 into 21 ಇತ್ತು. ಹಂಗಾರೆ r is equal to 21 centimeter. R is equal to ಏನು? 21 ಸೆಂಟಿಮೀಟರ್ ಆಯ್ತು, ತ್ರಿಜ್ಯ ಸಿಕ್ತು. ಇನ್ನು ಕಂಸ AYBಯ ಉದ್ದ theta divide by 360 into 2 pi r. ಹಂಗಾರೆ 120 divide by 360 into 2 into 22 by 7 into ನಮ್ಗೆ ಆರ್ ಆಲ್ರೆಡಿ ಸಿಕ್ಕಿದೆ 21. ಹಾಗಾದರೆ 1 by 3 into 2 into 22 into 3. ಹಾಗಾದರೆ ಏನಾಯ್ತಪ್ಪ ಅಂದರೆ 3 3 ಕ್ಯಾನ್ಸಲ್ ಆಯಿತು, 3 3 ಏನಾಯಿತು? ಕ್ಯಾನ್ಸಲ್ ಆಯಿತು. ಉಳಿದಿದ್ದೇನಪ್ಪ ಅಂದರೆ 2 into 22 44 centimeter. ಕಂಸದ ಉದ್ದ ಎಷ್ಟು? 44 ಸೆಂಟಿಮೀಟರ್. ಇದೇ ಪ್ರಶ್ನೆಗೆ ಮತ್ತೊಂದು ಅಥವಾ ಪ್ರಶ್ನೆಯನ್ನು ಕೇಳಿದಾರ. ಒಂದು ವೃತ್ತದ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವು ಅದರ ಕಂಸದ ಉದ್ದಕ್ಕೆ ಸಾಂಖ್ಯಿಕವಾಗಿ ಸಮವಾಗಿದೆ. ಕಂಸದ ಉದ್ದವು 44 ಡಿವೈಡ್ ಬೈ 21 ಸೆಂಟಿಮೀಟರ್ ಆದರೆ ವೃತ್ತದ ತ್ರಿಜ್ಯವನ್ನು ಹಾಗೂ ಕಂಸದಿಂದ ಕೇಂದ್ರದಲ್ಲಿ ಉಂಟಾದ ಕೋನದ ಅಳತೆಯನ್ನು ಕಂಡುಹಿಡಿಯಿರಿ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ is equal to ಕಂಸದ ಉದ್ದ. ಹಾಗಾದರೆ theta divide by 360 into pi r square is equal to theta divide by 360 into 2 pi r. ಹಾಗಾದ್ರೆ ಆರ್ನ ಬೆಲೆ ಎಷ್ಟಿದೆ? 2 ಸೆಂಟಿಮೀಟರ್ ಇದೆ. ಆರ್ನ ಬೆಲೆ ಎಷ್ಟಿದೆ? 2 ಸೆಂಟಿಮೀಟರ್ ಇದೆ. ಯಾಕಂದರೆ 21 ಮತ್ತು 44ನ್ನು ಕಡ್ತಾ ಹೊಡೆದಾಗ ಇಪ್ಪತ್ತೊಂದಲೇ ಒಂದಲೇ ಎರಡಲೇ, ಅದಕ್ಕೆ 2 ಸೆಂಟಿಮೀಟರ್ ಬಂತು. Very simple. ಇನ್ನು ಕಂಸದ ಉದ್ದ theta divide by 360 into 2 pi r is equal to 44 divide by 21. Theta divided by 180, 180 into 44 divide by 7. ಹಂಗಾರೆ 44 ಡಿವೈಡ್ ಬೈ 21 ಬರ್ತದೆ. 44 divide by, sorry, 44 divide by 21 ಮೇಲಿದ್ದು ಏನಿತ್ತು ಅದನ್ನು ಆ್ಯಸ್ it is ತೊಗೊಂಡ್ವಿ. ಹಂಗಾರೆ theta divide by 180 is equal to 1 by 3, 1 by 3. ಯಾಕಂದರೆ 44 44 ಜೊತೆ ಕ್ಯಾನ್ಸಲ್ ಆಯಿತು, ಏಳು ಒಂದಲೇ ಏಳು ಮೂರಲೆ. ಏನಪ್ಪ ಅಂದರೆ ಇದು ಈ ಕಡೆ ಬಂದರೆ 7 ಬೈ 44 ಆಗ್ತದೆ. ಹಂಗಾರೆ 44 44 ಜೊತೆ ಕ್ಯಾನ್ಸಲ್ ಆಯಿತು, ಏಳು ಒಂದಲೇ ಏಳು ಮೂರಲೆ, ಹಂಗಾರೆ 1 ಬೈ 3 ಬಂತು. ಎಷ್ಟು ಬಂತು? 1 ಬೈ 3. ಹಂಗಾರೆ theta is equal to 180 divided by 3, 60 degree. ಹೌದಾ?